ನಮಸ್ಕಾರ, ಎಲ್ಲರಿಗೂ ಸ್ವಾಗತ. ಇವತ್ತು ನಾವು SSLC ಸಮಾಜ ವಿಜ್ಞಾನದ 6ನೇ ಅಧ್ಯಾಯ ಸಾರ್ವಜನಿಕ ಆಡಳಿತ ಒಂದು ಪೀಠಿಕೆಯ ಬಗ್ಗೆ ವಿವರವಾಗಿ ತಿಳಿದುಕೊಳ್ಳೋಣ. ಇದು ಬರೀ ಬೋರ್ಡ್ ಪರೀಕ್ಷೆಗೆ ಮಾತ್ರವಲ್ಲ, ಮುಂದೆ ಬರುವ KPSC, ಟೆಟ್ನಂತಹ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ತುಂಬಾನೇ ಉಪಯುಕ್ತವಾಗುವಂತಹ ಪಾಠ. ಹಾಗಾದ್ರೆ ಶುರು ಮಾಡೋಣ ಅಲ್ವಾ? ನಾವು ಪ್ರತಿದಿನ ಓಡಾಡೋ ರಸ್ತೆಗಳಾಗಿರ್ಲಿ, ನಮ್ಮನ್ನ ರಕ್ಷಿಸೋ ಕಾನೂನುಗಳಾಗಿರ್ಲಿ, ಇವೆಲ್ಲದರ ಹಿಂದೆ ಒಂದು ಅದೃಶ್ಯ ವ್ಯವಸ್ಥೆ ಕೆಲಸ ಮಾಡ್ತಾ ಇರುತ್ತೆ. ಗೊತ್ತಾ? ಅದೇ ಸಾರ್ವಜನಿಕ ಆಡಳಿತ. ಇವತ್ತು ಒಂದು ದೇಶದ ಇಂಜಿನ್ ತರ ಕೆಲಸ ಮಾಡೋ ಈ ವ್ಯವಸ್ಥೆ ಅಂದ್ರೆ ಏನು ಅಂತ ಒಟ್ಟಿಗೆ ನೋಡೋಣ ಬನ್ನಿ. ಒಂದು ಕ್ಷಣ ಯೋಚನೆ ಮಾಡಿ. ಒಂದು ಕಂಪ್ಯೂಟರ್ಗೆ ಆಪರೇಟಿಂಗ್ ಸಿಸ್ಟಮ್ ಎಷ್ಟು ಮುಖ್ಯನೋ ಹಾಗೆಯೇ ಒಂದು ದೇಶ ಸಲೀಸಾಗಿ ನಡಿಬೇಕು ಅಂದ್ರೆ ಅದಕ್ಕೂ ಒಂದು ಮೂಲಭೂತ ಸಿಸ್ಟಮ್ ಬೇಕೇ ಬೇಕು. ಏನದು? ಆ ಸಿಸ್ಟಮ್ ಯಾವುದು? ಆ ಪ್ರಶ್ನೆಗೆ ಉತ್ತರ ಬೇರೇನೂ ಅಲ್ಲ, ಇದೇ ಸಾರ್ವಜನಿಕ ಆಡಳಿತ. ಇದು ಸರ್ಕಾರದ ನೀತಿಗಳನ್ನ ನಮ್ಮ ನಿಮ್ಮೆಲ್ಲರ ದಿನನಿತ್ಯದ ಜೀವನಕ್ಕೆ ತಲುಪಿಸುವ ಒಂದು ಸೇತುವೆ ಇದ್ದಾಗೆ. ಈ ಚರ್ಚೆಯಲ್ಲಿ ಆ ಸೇತುವೆಯ ಪ್ರತಿಯೊಂದು ಇಟ್ಟಿಗೆಯ ಬಗ್ಗೆನೂ ನಾವು ವಿವರವಾಗಿ ತಿಳ್ಕೊಳ್ಳೋಣ. ಸರಿ, ಇವತ್ತಿನ ಈ ಚರ್ಚೆಯಲ್ಲಿ ನಾವು ಏನೆಲ್ಲ ಕಲಿಯಲಿದ್ದೇವೆ ಅಂತ ನೋಡೋಣ. ಮೊದಲಿಗೆ ಸಾರ್ವಜನಿಕ ಆಡಳಿತ ಅಂದ್ರೆ ಏನು, ಅದರ ಮಹತ್ವವೇನು, ಅದರ ವ್ಯಾಪ್ತಿಯನ್ನು ತಿಳಿಸೋ POSDCORB ಸೂತ್ರ, ನಂತರ ನೇಮಕಾತಿ ಪ್ರಕ್ರಿಯೆ ಮತ್ತು ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ಅದರ ಪಾತ್ರ. ಕೊನೆಯಲ್ಲಿ ಒಂದು ಕ್ವಿಕ್ ರಿವಿಷನ್ ಜೊತೆಗೆ ಕೆಲವು ಪ್ರಶ್ನೆಗಳನ್ನು ನೋಡೋಣ. ಮೊದಲನೆಯದಾಗಿ, ಈ ಸಾರ್ವಜನಿಕ ಆಡಳಿತ ಅಂದ್ರೆ ನಿಜಕ್ಕೂ ಏನು? ಈ ಪದ ಎಲ್ಲಿಂದ ಬಂತು, ಇದರ ಅರ್ಥವೇನು ಅನ್ನೋದನ್ನ ಮೊದಲು ಅರ್ಥ ಮಾಡ್ಕೊಳ್ಳೋಣ. ಪರೀಕ್ಷೆ ದೃಷ್ಟಿಯಿಂದ ಇದು ಒಂದು ಮಾರ್ಕ್ನ ಖಚಿತ ಪ್ರಶ್ನೆ ಅಂತಾನೆ ಹೇಳ್ಬೋದು. ಅಮೆರಿಕಾದ ಮಾಜಿ ಅಧ್ಯಕ್ಷರಾಗಿದ್ದ ವುಡ್ರೋ ವಿಲ್ಸನ್ ಅವರನ್ನ ಸಾರ್ವಜನಿಕ ಆಡಳಿತದ ಪಿತಾಮಹ ಅಂತ ಕರೀತಾರೆ. ಯಾಕಂದ್ರೆ ರಾಜಕೀಯವನ್ನ ಮತ್ತು ಆಡಳಿತವನ್ನ ಬೇರೆ ಬೇರೆಯಾಗಿ ಅಧ್ಯಯನ ಮಾಡಬೇಕು ಅಂತ ಮೊದಲ ಬಾರಿಗೆ ಪ್ರತಿಪಾದಿಸಿದವರೇ ಇವರು. ಇದನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಈ ಅಡ್ಮಿನಿಸ್ಟ್ರೇಷನ್ ಅನ್ನೋ ಪದ ಎಲ್ಲಿಂದ ಬಂತು ಗೊತ್ತಾ? ಇದು ಆಡ್ ಮತ್ತು ಮಿನಿಸ್ಟೇರಿಯೆ ಅನ್ನೋ ಎರಡು ಲ್ಯಾಟಿನ್ ಪದಗಳಿಂದ ಬಂದಿದೆ. ಆಡ್ ಅಂದ್ರೆ ಗೆ ಅಂತ, ಮಿನಿಸ್ಟೇರಿಯೆ ಅಂದ್ರೆ ಸೇವೆ ಮಾಡೋದು ಅಂತ ಅರ್ಥ. ಅಂದ್ರೆ ಸರಳವಾಗಿ ಜನರ ಸೇವೆ ಮಾಡುವುದು ಅಥವಾ ಸಾರ್ವಜನಿಕ ವ್ಯವಹಾರಗಳನ್ನ ನೋಡಿಕೊಳ್ಳುವುದೇ ಆಡಳಿತ. ವುಡ್ರೋ ವಿಲ್ಸನ್ ಅವರೇ ಹೇಳಿದ ಹಾಗೆ ಸಾರ್ವಜನಿಕ ಆಡಳಿತ ಅಂದ್ರೆ ಕಾನೂನನ್ನ ವಿವರವಾಗಿ ಮತ್ತು ವ್ಯವಸ್ಥಿತವಾಗಿ ಜಾರಿಗೆ ತರುವುದು. ಅಂದ್ರೆ ಸರ್ಕಾರ ಒಂದು ಕಾನೂನ್ ಮಾಡಿದ್ರೆ ಅದನ್ನ ಸರಿಯಾಗಿ ಜನರವರೆಗೆ ತಲುಪಿಸೋ ಕೆಲಸ ಇದೆಯಲ್ಲ, ಅದೇ ಸಾರ್ವಜನಿಕ ಆಡಳಿತ ಅಂತ ಅವರ ಅಭಿಪ್ರಾಯ. ಇನ್ನೊಬ್ಬ ಚಿಂತಕರಾದ ಪಿಫ್ನರ್ ಅವರು ಇದನ್ನ ಮಾನವೀಯ ದೃಷ್ಟಿಕೋನದಿಂದ ನೋಡ್ತಾರೆ. ಸರ್ಕಾರದ ನೀತಿಗಳನ್ನ ಜಾರಿಗೊಳಿಸೋಕೆ ಹಲವಾರು ಜನರ ಸಾಮೂಹಿಕ ಪ್ರಯತ್ನಗಳನ್ನ ಒಟ್ಟುಗೂಡಿಸುವುದೇ ಆಡಳಿತ ಅಂತ ಅವರು ಹೇಳಿದ್ದಾರೆ.
ಹಾಗೆಯೇ ಲೂಥರ್ ಗುಲ್ಲಿಕ್ ಅವರು ಇದರ ವ್ಯಾಪ್ತಿಯನ್ನ ಇನ್ನೂ ಸ್ಪಷ್ಟಪಡಿಸ್ತಾರೆ. ಅವರ ಪ್ರಕಾರ ಸಾರ್ವಜನಿಕ ಆಡಳಿತ ಅನ್ನೋದು ಸರ್ಕಾರದ ಆಡಳಿತದ ಒಂದು ಭಾಗ. ಅದರಲ್ಲೂ ಮುಖ್ಯವಾಗಿ ಸರ್ಕಾರದ ಕಾರ್ಯನಿರ್ವಾಹಕ ಶಾಖೆ ಅಂದ್ರೆ ಎಕ್ಸಿಕ್ಯೂಟಿವ್ ಬ್ರಾಂಚ್ಗೆ ಸಂಬಂಧಿಸಿದ್ದು ಅಂತ ಹೇಳ್ತಾರೆ. ಸರಿ, ಇದರ ಅರ್ಥವನ್ನಂತೂ ತಿಳ್ಕೊಂಡ್ವಿ. ಆದ್ರೆ ಈ ಸಾರ್ವಜನಿಕ ಆಡಳಿತ ಯಾಕೆ ಎಷ್ಟೊಂದು ಮುಖ್ಯ? ನಮ್ಮೆಲ್ಲರ ಜೀವನದ ಮೇಲೆ ಇದರ ಪ್ರಭಾವ ಏನು? ಬನ್ನಿ ನೋಡೋಣ. ನೋಡಿ, ಹಿಂದಿನ ಕಾಲದಲ್ಲಿ ರಾಜ್ಯಗಳು ಪೊಲೀಸ್ ರಾಜ್ಯಗಳಾಗಿದ್ವು. ಅಂದ್ರೆ ಕೇವಲ ಕಾನೂನು ಸುವ್ಯವಸ್ಥೆ ಕಾಪಾಡಿದರೆ ಸಾಕಿತ್ತು. ಆದರೆ ಇವತ್ತಿನ ರಾಜ್ಯಗಳು ಕಲ್ಯಾಣ ರಾಜ್ಯಗಳು. ಅಂದ್ರೆ ಒಬ್ಬ ವ್ಯಕ್ತಿ ಹುಟ್ಟಿನಿಂದ ಸಾವಿನವರೆಗೂ ಆತನ ಎಲ್ಲ ಅಗತ್ಯಗಳನ್ನ ಪೂರೈಸುವ ಜವಾಬ್ದಾರಿ ಸರ್ಕಾರದ ಮೇಲಿದೆ. ಈ ಕಾರಣದಿಂದಾಗಿ ಸಾರ್ವಜನಿಕ ಆಡಳಿತ ಅನ್ನೋದು ಒಂದು ದೇಶದ ಆಡಳಿತ ವ್ಯವಸ್ಥೆಯ ಹೃದಯ ಇದ್ದಾಗೆ. ಇದರ ಮಹತ್ವ ಅದರ ಕೆಲಸಗಳಲ್ಲೇ ಗೊತ್ತಾಗುತ್ತೆ. ಇದು ಸರ್ಕಾರದ ಆಧಾರ ಸ್ತಂಭವಾಗಿ ಕೆಲಸ ಮಾಡುತ್ತೆ. ಸರ್ಕಾರದ ಎಲ್ಲ ಕಾನೂನು ನೀತಿಗಳನ್ನ ಜಾರಿಗೆ ತರುತ್ತೆ. ಅಷ್ಟೇ ಅಲ್ಲ, ಪಿಂಚಣಿ, ಆರೋಗ್ಯ ಕಾರ್ಡ್, ರೇಷನ್ ಹೀಗೆ ಎಲ್ಲ ಸಾಮಾಜಿಕ ಭದ್ರತಾ ಯೋಜನೆಗಳನ್ನ ಜನರಿಗೆ ತಲುಪಿಸುತ್ತೆ. ಇದಕ್ಕೆ ಒಂದು ಅದ್ಭುತವಾದ ಮಾತಿದೆ. ಪಾಲ್ ಎಚ್. ಆಪಲ್ಬಿ ಅವರು ಹೇಳ್ತಾರೆ, ಆಡಳಿತವಿಲ್ಲದ ಸರ್ಕಾರ ಕೇವಲ ಹರಟೆ ಕುಚ್ಚುವ ಪೆಟ್ಟಿಗೆ ಇದ್ದ ಹಾಗೆ ಅಂತ. ಅಂದ್ರೆ ಎಷ್ಟೇ ಒಳ್ಳೆ ಯೋಜನೆಗಳಿದ್ರೂ ಅದನ್ನ ಜಾರಿಗೊಳಿಸೋಕೆ ಒಳ್ಳೆ ಆಡಳಿತ ಇಲ್ಲ ಅಂದ್ರೆ ಎಲ್ಲವೂ ಕೇವಲ ಮಾತಲ್ಲೇ ಉಳಿದುಬಿಡುತ್ತೆ ಅಂತ. ಸರಿ, ಹಾಗಾದ್ರೆ ಒಬ್ಬ ಆಡಳಿತಗಾರ ಏನೆಲ್ಲ ಕೆಲಸ ಮಾಡ್ತಾರೆ, ಅವರ ಕೆಲ್ಸದ ವ್ಯಾಪ್ತಿ ಏನು? ಇದನ್ನ ಅರ್ಥ ಮಾಡ್ಕೊಳ್ಳಕ್ಕೆ ಒಂದು ಸೂಪರ್ ಫಾರ್ಮುಲಾ ಇದೆ. ಲೂಥರ್ ಗುಲಿಕರು ಕೊಟ್ಟಿರೋ ಈ POSTURB formula ಪರೀಕ್ಷೆಯಲ್ಲಿ ಪದೇ ಪದೇ ಕೇಳೋ ಪ್ರಶ್ನೆ. ಪಿ ಅಂದ್ರೆ ಪ್ಲಾನಿಂಗ್, ಯೋಜನೆ ಮಾಡೋದು. ಓ ಆರ್ಗನೈಸಿಂಗ್, ಸಂಘಟನೆ. ಎಸ್ ಸ್ಟಾಫಿಂಗ್, ಸಿಬ್ಬಂದಿ ನೇಮಕ. ಡಿ ಡೈರೆಕ್ಟಿಂಗ್, ನಿರ್ದೇಶನ ನೀಡೋದು. ಕೋಆರ್ಡಿನೇಟಿಂಗ್, ಎಲ್ಲಾ ಇಲಾಖೆಗಳ ನಡುವೆ ಸಮನ್ವಯ. ಆರ್ ರಿಪೋರ್ಟಿಂಗ್, ಮೇಲಧಿಕಾರಿಗಳಿಗೆ ವರದಿ ಮಾಡೋದು. ಮತ್ತು ಕೊನೆಯದಾಗಿ ಬಿ ಬಜೆಟಿಂಗ್, ಅಂದ್ರೆ ಹಣಕಾಸು ನಿರ್ವಹಣೆ. ಇದಿಷ್ಟು ಆಡಳಿತದ ಪ್ರಮುಖ ಚಟುವಟಿಕೆಗಳು. ಇಷ್ಟೆಲ್ಲ ಕೆಲ್ಸ ಮಾಡೋಕೆ ಒಳ್ಳೆ ಸಮರ್ಥ ಅಧಿಕಾರಿಗಳು ಬೇಕಲ್ವಾ? ಅವರನ್ನ ಹೇಗೆ ಆಯ್ಕೆ ಮಾಡ್ತಾರೆ? ಆ ನೇಮಕಾತಿ ಪ್ರಕ್ರಿಯೆ ಹೇಗೆ ನಡೆಯುತ್ತೆ ಅಂತ ಈಗ ನೋಡೋಣ. ಮುಖ್ಯವಾಗಿ ಎರಡು ತರಹದ ನೇಮಕಾತಿಗಳಿವೆ. ಒಂದು ನೇರ ನೇಮಕಾತಿ, ಅಂದ್ರೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ಮೂಲಕ ನೇರವಾಗಿ ಅರ್ಹ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡೋದು. ಇನ್ನೊಂದು ಪರೋಕ್ಷ ನೇಮಕಾತಿ, ಅಂದ್ರೆ ಈಗಾಗಲೇ ಸೇವೆಯಲ್ಲಿರೋ ನೌಕರಿಗೆ ಅವರ ಸೇವಾ ಹಿರಿತನ ಮತ್ತು ಅರ್ಹತೆ ಆಧಾರದ ಮೇಲೆ ಬಡ್ತಿ ಅಥವಾ ಪ್ರಮೋಷನ್ ಕೊಡೋದು. ಈ ನೇಮಕಾತಿಗಳನ್ನ ನಡೆಸೋಕೆ ನಮ್ಮಲ್ಲಿ ಸಾಂವಿಧಾನಿಕ ಸಂಸ್ಥೆಗಳಿವೆ. ಕೇಂದ್ರ ಮಟ್ಟದಲ್ಲಿ UPSC ಅಂದ್ರೆ ಕೇಂದ್ರ ಲೋಕಸೇವಾ ಆಯೋಗ ಮತ್ತು ರಾಜ್ಯ ಮಟ್ಟದಲ್ಲಿ KPSC Karnataka ಲೋಕಸೇವಾ ಆಯೋಗ.
ನಮ್ಮ ದೇಶದಲ್ಲಿ ಈ ದೊಡ್ಡ ಜವಾಬ್ದಾರಿಯನ್ನ ಹೊತ್ತಿರೋದು ಯುಪಿಎಸ್ಸಿ, ಅಂದರೆ ಕೇಂದ್ರ ಲೋಕಸೇವಾ ಆಯೋಗ. ಇದರ ಕೆಲಸ ಬರೀ ಪರೀಕ್ಷೆ ನಡೆಸಿ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡೋದಷ್ಟೇ ಅಲ್ಲ, ಪ್ರಮೋಷನ್, ಟ್ರಾನ್ಸ್ಫರ್ ಮತ್ತೆ ಅಧಿಕಾರಿಗಳ ಮೇಲಿನ ಶಿಸ್ತು ಕ್ರಮಗಳ ಬಗ್ಗೆ ಸರ್ಕಾರಕ್ಕೆ ಸಲಹೆ ನೀಡುತ್ತೆ. ಒಟ್ಟಿನಲ್ಲಿ ಇಡೀ ವ್ಯವಸ್ಥೆ ನಿಷ್ಪಕ್ಷಪಾತವಾಗಿ ಮೆರಿಟ್ ಆಧಾರದ ಮೇಲೆ ನಡೆಯೋ ಹಾಗೆ ನೋಡ್ಕೊಳ್ಳೋ ಒಬ್ಬ ಕಾವಲುಗಾರನ ಹಾಗೆ ಇದು ಕೆಲಸ ಮಾಡುತ್ತೆ. ಇಲ್ಲಿ ನೆನಪಿಡಬೇಕಾದ ಅತಿ ಮುಖ್ಯವಾದ ಅಂಶ ಅಂದ್ರೆ ಸಂವಿಧಾನದ 315ನೇ ವಿಧಿಯಡಿಯಲ್ಲಿ ಇವುಗಳನ್ನ ಸ್ಥಾಪಿಸಲಾಗಿದೆ. ಯುಪಿಎಸ್ಸಿ ಸದಸ್ಯರ ನಿವೃತ್ತಿ ವಯಸ್ಸು 65 ವರ್ಷ. ಆದ್ರೆ ಕೆಪಿಎಸ್ಸಿ ಸದಸ್ಯರ ನಿವೃತ್ತಿ ವಯಸ್ಸು 62 ವರ್ಷಗಳು. ಈ ವ್ಯತ್ಯಾಸವನ್ನ ಗಮನದಲ್ಲಿಟ್ಕೊಳ್ಬೇಕು. ಆಡಳಿತದ ಮತ್ತೊಂದು ಅತಿ ಮುಖ್ಯವಾದ ಜವಾಬ್ದಾರಿ ಅಂದ್ರೆ ದೇಶದಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆಯನ್ನ ಕಾಪಾಡುವುದು. ಯಾಕಂದ್ರೆ ಶಾಂತಿ ಇದ್ರೆ ಮಾತ್ರ ದೇಶ ಅಭಿವೃದ್ಧಿ ಆಗೋಕೆ ಸಾಧ್ಯ. ಕಾನೂನು ಸುವ್ಯವಸ್ಥೆ ಅನ್ನೋದು ಸಾಮಾನ್ಯವಾಗಿ ರಾಜ್ಯಗಳ ಜವಾಬ್ದಾರಿ. ಆದ್ರೆ ಕೆಲವು ವಿಶೇಷ ಸಂದರ್ಭಗಳಲ್ಲಿ ಕೇಂದ್ರ ಸರ್ಕಾರದ ಸಹಾಯ ಬೇಕಾಗುತ್ತೆ. ಅದಕ್ಕಾಗಿಯೇ ನಮ್ಮಲ್ಲಿ ಬೇರೆ ಬೇರೆ ಪಡೆಗಳಿವೆ. ಉದಾಹರಣೆಗೆ, ರಾಜ್ಯದೊಳಗೆ ಗಲಭೆ ಅಥವಾ ಪ್ರಕೃತಿ ವಿಕೋಪ ಆದಾಗ ರಾಜ್ಯ ಪೊಲೀಸರಿಗೆ ಸಹಾಯ ಮಾಡಲು ಸಿಆರ್ಪಿಎಫ್ ಇದೆ. ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶದ ಗಡಿಗಳನ್ನ ಕಾಯಲು ಬಿಎಸ್ಎಫ್ ಇದೆ. ನಮ್ಮ ರೈಲು ಪ್ರಯಾಣಿಕರನ್ನ, ಆಸ್ತಿಯನ್ನ ರಕ್ಷಿಸಲು ಆರ್ಪಿಎಫ್ ಇದೆ. ಹಾಗೆಯೇ ನಮ್ಮ ಪ್ರಮುಖ ಏರ್ಪೋರ್ಟ್, ಬಂದರುಗಳನ್ನ ರಕ್ಷಿಸಲು ಸಿಐಎಸ್ಎಫ್ ಇದೆ. ಹೀಗೆ ಪ್ರತಿಯೊಂದು ನಿರ್ದಿಷ್ಟ ಕೆಲಸಕ್ಕೂ ಒಂದೊಂದು ವಿಶೇಷ ಪಡೆ ಇದೆ. ಇನ್ನು ರಾಜ್ಯ ಮಟ್ಟಕ್ಕೆ ಬಂದ್ರೆ ಪೊಲೀಸ್ ವ್ಯವಸ್ಥೆಯಲ್ಲಿ ಒಂದು ಸ್ಪಷ್ಟವಾದ ಹೈರಾರ್ಕಿ ಅಂದ್ರೆ ಶ್ರೇಣಿ ಇದೆ. ಎಲ್ಲಕ್ಕಿಂತ ಮೇಲೆ ರಾಜಕೀಯ ಮುಖ್ಯಸ್ಥರಾಗಿ ಗೃಹ ಸಚಿವರು ಮತ್ತು ಆಡಳಿತಾತ್ಮಕ ಮುಖ್ಯಸ್ಥರಾಗಿ ಗೃಹ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಇರ್ತಾರೆ. ಪೊಲೀಸ್ ಇಲಾಖೆಯ ಮುಖ್ಯಸ್ಥರು ಡಿಜಿ ಅಂಡ್ ಐಜಿಪಿ. ಅವರ ಕೆಳಗೆ ಜಿಲ್ಲಾ ಮಟ್ಟದಲ್ಲಿ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಅಥವಾ ಎಸ್ಪಿ, ಉಪವಿಭಾಗದಲ್ಲಿ ಡಿಎಸ್ಪಿ, ಸರ್ಕಲ್ ಮಟ್ಟದಲ್ಲಿ ಸಿಪಿಐ ಮತ್ತು ಪೊಲೀಸ್ ಠಾಣೆಯ ಮುಖ್ಯಸ್ಥರಾಗಿ ಪಿಎಸ್ಐ ಇರ್ತಾರೆ. ಈ ಇಡೀ ಸಿಸ್ಟಮ್ನ ಅಡಿಪಾಯ ಯಾರು ಅಂದ್ರೆ ಬೀದಿಯಲ್ಲಿ ಕರ್ತವ್ಯ ನಿರ್ವಹಿಸುವ ಪೊಲೀಸ್ ಕಾನ್ಸ್ಟೇಬಲ್. ಈ ಅಧಿಕಾರದ ಹಂಚಿಕೆಯಿಂದಲೇ ಕಾನೂನು ಪಾಲನೆ ಸರಾಗವಾಗಿ ನಡೆಯುತ್ತೆ. ಸರಿ, ಇಡೀ ಅಧ್ಯಾಯವನ್ನ ಒಮ್ಮೆ ವೇಗವಾಗಿ ಪುನರಾವರ್ತನೆ ಮಾಡೋಣ ಬನ್ನಿ. ಪರೀಕ್ಷೆಗೆ ಮುಖ್ಯವಾದ ಅಂಶಗಳನ್ನ ನೆನಪು ಮಾಡಿಕೊಳ್ಳೋಣ. ಪ್ರಮುಖ ಅಂಶಗಳು ಹೀಗಿವೆ. ಸಾರ್ವಜನಿಕ ಆಡಳಿತದ ಪಿತಾಮಹ ವುಡ್ರೋ ವಿಲ್ಸನ್. ಪಿಒಎಸ್ಡಿ ಕೋಆರ್ಬಿ ಸೂತ್ರವನ್ನ ನೀಡಿದವರು ಲೂಥರ್ ಗುಲಿಕ್. ನೇಮಕಾತಿಯಲ್ಲಿ ಎರಡು ವಿಧ, ನೇರ ಮತ್ತು ಪರೋಕ್ಷ. ಯುಪಿಎಸ್ಸಿ ಮತ್ತು ಕೆಪಿಎಸ್ಸಿ ಸ್ಥಾಪನೆಯಾಗಿದ್ದು ಸಂವಿಧಾನದ 315ನೇ ವಿಧಿ ಅನ್ವಯ. ಮತ್ತು ಕೊನೆಯದಾಗಿ, ಕಾನೂನು ಮತ್ತು ಸುವ್ಯವಸ್ಥೆ ರಾಜ್ಯ ಪಟ್ಟಿಗೆ ಸೇರಿದ ವಿಷಯ.
ಈಗ ಕೆಲವು ಪ್ರಶ್ನೆಗಳನ್ನ ನೋಡೋಣ. ಮೊದಲನೇ ಪ್ರಶ್ನೆ, ಸಾರ್ವಜನಿಕ ಆಡಳಿತದ ಪಿತಾಮಹ ಯಾರು? ಉತ್ತರ ಗೊತ್ತಾಯ್ತಲ್ವಾ? ಹೌದು, ವುಡ್ರೋ ವಿಲ್ಸನ್. ಎರಡನೇ ಪ್ರಶ್ನೆ, POSDCORB ಪದವನ್ನ ವಿಸ್ತರಿಸಿ ಬರೆಯಿರಿ. ನೆನಪು ಮಾಡ್ಕೊಳ್ಳಿ, planning, organising, staffing, directing, coordinating, reporting ಮತ್ತು ಬಜೆಟಿಂಗ್. ಪರ್ಫೆಕ್ಟ್! ಮತ್ತು ಕೊನೆಯ ಪ್ರಶ್ನೆ, ಯುಪಿಎಸ್ಸಿ ಮತ್ತು ಕೆಪಿಎಸ್ಸಿ ಸದಸ್ಯರ ಅಧಿಕಾರಾವಧಿ ಎಷ್ಟು? ಉತ್ತರ, ಇಬ್ಬರ ಅಧಿಕಾರಾವಧಿಯು 6 ವರ್ಷ. ಆದ್ರೆ ನಿವೃತ್ತಿ ವಯಸ್ಸು ಯುಪಿಎಸ್ಸಿಗೆ 65 ವರ್ಷ ಮತ್ತು ಕೆಪಿಎಸ್ಸಿಗೆ 62 ವರ್ಷಗಳು. ಕೊನೆಯದಾಗಿ ಒಂದು ಮಾತು, ಸಾರ್ವಜನಿಕ ಆಡಳಿತ ಅನ್ನೋದು ಕೇವಲ ಒಂದು ಪಾಠ ಅಲ್ಲ, ಅದು ನಮ್ಮ ದೇಶದ ಶಕ್ತಿ, ನಮ್ಮ ದೇಶದ ಬೆನ್ನೆಲುಬು. ಇದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡು ಶ್ರದ್ಧೆಯಿಂದ ಓದಿ ಭವಿಷ್ಯದಲ್ಲಿ ಉತ್ತಮ ಅಧಿಕಾರಿಗಳಾಗಿ ದೇಶ ಸೇವೆ ಮಾಡೋ ಅವಕಾಶ ಎಲ್ಲರಿಗೂ ಸಿಗ್ಲಿ. ನಿಮ್ಮ ಪ್ರಯತ್ನಕ್ಕೆ ನಮ್ಮ ಪ್ರೋತ್ಸಾಹ ಯಾವಾಗ್ಲೂ ಇರುತ್ತೆ. All the best!